ಆಮೇಲೆ ಪೊಲೀಸ್ನವರು ನಮ್ಮ ಸ್ಟ್ರೆಂತ್ ಒಂದು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ ಅದರಲ್ಲಿ ತೊಂಬತ್ತ ಏಳು ಸಾವಿರ ತೊಂಬತ್ತೆಂಟು ಸಾವಿರ ಭರ್ತಿ ಆಗಿದೆ ಇನ್ನು ಉಳಿದವರು ಭರ್ತಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ ಇದು ಇವತ್ತಿನ ಬಂದಿರೋದಲ್ಲ ನಾವು ಬಂದ ಮೇಲೆ ಬಂದಿರೋದಲ್ಲ ಬಹಳ ದಿನದಿಂದ ಬಂದಿದೆ ಅದಕ್ಕೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವ್ಯಾಕೆನ್ಸಿ ಇರ್ತಕ್ಕಂಥ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲವತ್ತೆರಡು ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಎಲ್ಲ ಪೊಲೀಸ್ನವರು ಕಾನ್ಸ್ಟೇಬಲ್ಗಳು ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ ತಾಂತ್ರಿಕ ವರ್ಗದವರು ಎಲ್ಲ ಸೇರಿ ಲಿಪಿಕ ಹುದ್ದೆಯವರು ತಾಂತ್ರಿಕ ಹುದ್ದೆಯವರು ಎಲ್ಲರೂ ಸೇರಿ ನಾನು ಈಗ ಇನ್ನೊಂದೇನು ಹೇಳಿದ್ರು ಅಂತಂದ್ರೆ ನಾವು ರಿಕ್ರೂಟ್ಮೆಂಟ್ ನಿಲ್ಸ್ಬಿಟ್ಟಿದ್ದೀವಿ ನಾನು ಹೇಳಿದೆ ರಿಕ್ರೂಟ್ಮೆಂಟ್ ಇನ್ನೊಂದ್ ಎರಡು ಮೂರು ತಿಂಗಳಲ್ಲಿ ಮುಗೀತದಪ್ಪ ಒಳ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ನಿಲ್ಸ್ಕೊಟ್ಟಿವಿ ಅದಾದ್ಮೇಲೆ ಕೂಡ್ಲಿ ಮಾಡೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತೀವಿ ಹೇಳಿದ್ದೀವಿ ಈಗ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಚಿಲ್ಲರೆಲ್ಲ ಪೊಲೀಸ್ನವ್ರು ಮಾಡಿ ವರ್ಷ ನಾಲ್ಕು ಸಾವಿರದ ನಾಲ್ಕನೂರ ಹನ್ನೊಂದು ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ತುಮಕೊಳ್ಳಿಕ್ಕೆ ನಾಲ್ಕು ಸಾವಿರದ ನಾಲ್ಕುನೂರ ಹನ್ನೊಂದು ಜನ ತುಂಬಿಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್ಕಾರ ಅನುಮತಿ ಕೊಟ್ಟಿದೆ ಇದನ್ನು ಉಪಯೋಗಿಸ್ಕೊಂಡು ಈ ವರ್ಷದಲ್ಲೇ ತುಂಬ್ತೀವಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಈ ವರ್ಷದಿಂದ ತುಂಬ ತುಂಬ ಅಂತ ಹೇಳಿ ಈ ವರ್ಷವೇ ತುಂಬ ಅಂತ ಹೇಳಿ ಆಮೇಲೆ ಯಾರು ಅವರು ಶ್ರೀಮಂತರಿ ಬಲಾಢಲಿ ಯಾರು ಕೂಡ ಕಾನೂನು ಕೈ ತಗೊಳ್ಳದೇ ರೀತಿಯಲ್ಲಿ ನೋಡ್ಕೋಬೇಕು ಅಂತ ಹೇಳಿದ್ರು ಆಮೇಲೆ ಪೊಲೀಸ್ನವರು ನಮ್ಮ ಸ್ಟ್ರೆಂತ್ ಒಂದು ಲಕ್ಷದ ಹನ್ನೊಂದು ಸಾವಿರ ಚಿಲ್ಲರೆ ಇದ್ದಾರೆ ಅದರಲ್ಲಿ ಮಾಡಬೇಕು ಅಂತ ಮನವಿ ಮಾಡಿದ್ದಾರೆ ಸುಮಾರು ಹದಿನಾರು ಪರ್ಸೆಂಟ್ ವೇಕೆನ್ಸಿ ಇದೆ ಇವತ್ತಿನ ಬಂದಿರೋದಲ್ಲ ನಾವು ಬಂದ್ಮೇಲೆ ಬಂದಿರೋದಲ್ಲ ಬಹಳ ದಿನದಿಂದ ಬಂದಿದೆ ಅದಕ್ಕೆ ಹದಿನೈದು ಪಾಯಿಂಟ್ ಆರು ನಾಲ್ಕು ಪರ್ಸೆಂಟ್ ಕಡಿಮೆ ಇದೆ ವೇಕೆನ್ಸಿ ಇರ್ತಕ್ಕಂಥ ಒಟ್ಟು ಸ್ಟ್ರೆಂತ್ ಇರ್ತಕ್ಕಂಥದ್ದು ಹನ್ನೊಂದು ಲಕ್ಷದ ಹದಿನೈದು ಸಾವಿರದ ಇನ್ನೂರ ನಲವತ್ತೆರಡು ನಾವು ಈಗ ತೊಂಬತ್ತೇಳು ಸಾವಿರದ ಇನ್ನೂರ ಹತ್ತೊಂಬತ್ತು ಎಲ್ಲ ಪೊಲೀಸ್ನವರು ಕಾನ್ಸ್ಟೇಬಲ್ಗಳು ನಾನ್ ಪೊಲೀಸ್ನವರು ಅವರೆಲ್ಲ ಸೇರಿ ತಾಂತ್ರಿಕ ವರ್ಗದವರು ಎಲ್ಲ ಸೇರಿ ಲಿಪಿಕ ಹುದ್ದೆಯವರು ತಾಂತ್ರಿಕ ಹುದ್ದೆಯವರು ಅವರೆಲ್ಲರೂ ಸೇರಿ ಇಷ್ಟಿದೆ ನಾನು ಈಗ ಇನ್ನೊಂದೇನು ಹೇಳಿದ್ರು ಅಂತಂದ್ರೆ ನಾವು ರಿಕ್ರೂಟ್ಮೆಂಟ್ ನಿಲ್ಲಿಸ್ಬಿಟ್ಟಿದ್ದೀವಿ ನಾನು ಹೇಳಿದೆ ರಿಕ್ರೂಟ್ಮೆಂಟ್ ಇನ್ನೊಂದು ಎರಡು ಮೂರು ತಿಂಗಳಲ್ಲಿ ಮುಗೀತದಪ್ಪ ಒಳ ಮೀಸಲಾತಿ ಬಗ್ಗೆ ರಿಕ್ರೂಟ್ಮೆಂಟ್ ಅದಾದ ಮೇಲೆ ಕೂಡ್ಲಿ ಮಾಡೋಕ್ಕೆ ಅವಕಾಶ ಕೊಡ್ತೀವಿ ಅಂತ ಹೇಳ್ತೀವಿ ಹೇಳಿದ್ದೀವಿ ಈಗ ಸುಮಾರು ನಾಲ್ಕು ಸಾವಿರ ಚಿಲ್ಲರೆ ಎಲ್ಲ ಪೊಲೀಸ್ನವ್ರು ಮಾಡಿ ಸಾವಿರದ ನಾಲ್ಕು ನೂರ ಹನ್ನೊಂದು ಜನಕ್ಕೆ ಪರ್ಮಿಷನ್ ಕೊಟ್ಟಿದ್ದೀವಿ ನಾಲ್ಕು ನಾಲ್ಕು ಸಾವಿರದ ನೂರ ಹನ್ನೊಂದು ಜನ ತುಮ್ಕೊಳ್ಳಿಕ್ಕೆ ಅವ್ರಿಗೆ ಅವಕಾಶ ಮಾಡಿಕೊಟ್ಟಿದ್ದೀವಿ ಸರ್ಕಾರ ಅನುಮತಿ ಕೊಟ್ಟಿದೆ ಇದನ್ನು ಉಪಯೋಗಿಸ್ಕೊಂಡು ಈ ವರ್ಷದಲ್ಲೇ ತುಂಬ್ತೀವಿ ಎಲ್ಲ ಸಿದ್ಧತೆ ಮಾಡ್ಕೊಳ್ಳಿ ಈ ವರ್ಷ ತುಂಬಾ ಅಂತ ಹೇಳಿ ಈ ವರ್ಷನೇ ತುಂಬ ಅಂತ ಹೇಳಿದ ಆಮೇಲೆ ಯಾರು ಅವ್ರ ಶ್ರೀಮಂತರಿರ್ಲಿ ಬಲಾಢ್ಯರ್ಲಿ ಯಾರು ಕೂಡ ಕಾನೂನು ಕೈಗೆ ತಗೊಳದೇ ರೀತಿನಲ್ಲಿ ಲೋಡ್ಕೋಬೇಕು ಅಂತ ಹೇಳಿ